Hello friends, welcome back to my channel Renu's recipe ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಮಣ್ಣಿನ ಪಾತ್ರೆಗಳಲ್ಲಿ ನಾನು ಅಡುಗೆ ಮಾಡಬೇಕು ಅಂದ್ಕೊಂಡು ಮಣ್ಣಿನ ಪಾತ್ರೆನ ತಗೊಳ್ಳೋಕ್ಕೆ ಬಂದಿದ್ದೀನಿ. ಮಣ್ಣಿನ ಪಾತ್ರೆ ಮೊದಲು ನಾವೆಲ್ಲ ಚಿಕ್ಕವರಿದ್ದಾಗ ಅಜ್ಜ ಅಜ್ಜಿ ಮನೆಗೆ ಹೋದರೆ ಪಾತ್ರೆಗಳು ಅಂದರೆ ಅಡುಗೆ ಮನೆಯಲ್ಲಿ ಇವೇ ಇರ್ತಿದ್ವು. ಇದರಲ್ಲೇ ನಾವು ಊಟ ಮಾಡ್ತಾಯಿದ್ವಿ. ಏನು ರುಚಿ ಇರ್ತಿತ್ತಂದರೆ ಅಬ್ಬಾ, ಏನು ಮಸಾಲೆ ಯೂಸ್ ಮಾಡ್ತಾ ಇರಲಿಲ್ಲ, ಆದರೂ ಇಷ್ಟೊಂದು ರುಚಿ ಇರ್ತಿತ್ತು. ಹಾಗಾಗಿ ನಾವು ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದೀವಿ. ನಮ್ಮ ಪುರಾತನ ಕಾಲದಲ್ಲಿ ಅಂದರೆ ಅಜ್ಜ ಅಜ್ಜಿ ಯಾವ ರೀತಿ ಅಡುಗೆ ಮಾಡ್ತಾಯಿದ್ರು ಅಂದರೂ ಕೂಡ ನಾವು ಇತ್ತೀಚೆಗೆ ಮರಿ ಮರಿತಾ ಇದ್ದೀವಿ. ನಾನ್ ಸ್ಟಿಕ್ ಅಂತ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಯಾಕೆ ನಾವು ಇನ್ನೂ ನಮ್ಮ ಹಳೆಯ ಕಾಲದಲ್ಲಿ ಯೂಸ್ ಮಾಡುವಂಥವ ಅಜ್ಜ ಅಜ್ಜಿಯವರೆಲ್ಲ ಯೂಸ್ ಮಾಡ್ತಾಯಿದ್ರಲ್ವ, ನಾವು ಮತ್ತೆ ಯಾಕೆ ಅದನ್ನು ರಿಪೀಟಾಗಿ ಮಾಡಬಾರ್ದು ಅಂತ ಹೇಳಿ ನಾನು ಮಣ್ಣಿನ ಪಾತ್ರೆಗಳನ್ನು ತಂದಿದ್ದೀನಿ. ನಿಮಗೆ ತೋರಿಸ್ತೀನಿ ನೋಡಿ. ಈ ಮೂರು ಪಾತ್ರೆಗಳು ನನಗೆ ತುಂಬ ಇಷ್ಟ ಆಯಿತು. ಇವು ರೆಗ್ಯುಲರಾಗಿ ನಾವು ಈ ರೀತಿಯಾಗಿ ನಾವು ಯೂಸ್ ಮಾಡಲಿಕ್ಕೆ ನನಗಿದು ಸಾಕು, ಇಷ್ಟು ಮೂರು ಪಾತ್ರೆ ಅಂತ ನೋಡಿ. ಈ ರೀತಿಯಾಗಿ ಅಗಲವಾಗಿದೆ ಪಾತ್ರೆ. ಈ ರೀತಿಯಾಗಿ ಏನಾದರೂ ನಾವು ಗೀ ರೈಸ್, ಪಲಾವ್ ಅಥವಾ ಪಲ್ಯಗಳು ಏನು ಬೇಕಾದರೂ ಮಾಡ್ಬೋದು. ತುಂಬ ಅಗಲವಾಗಿದೆ. ಹಾಗಾಗಿ ನನಗೆ ಒಂದು ಕಡಾಯಿ ಇದೆ, ಒಂದು ಸಾರೆಲ್ಲ ಮಾಡಲಿಕ್ಕೆ ಒಂದು ಪಾತ್ರೆ ಕೂಡ ಇದೆ ನೋಡಿ, ಈ ರೀತಿಯಾಗಿ ಹಂಡಿ. ಸೊ ಇವುಗಳನ್ನು ನಾನು ಮೂರು ನನಗೆ ಸಾಕು ಅಂತ ತಂದಿದ್ದೀನಿ. ಬಟ್ ಇದನ್ನ ತಂದ ತಕ್ಷಣ ಹಾಗೆ ಯೂಸ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಯಾವ ರೀತಿ ನಾವು ಮಣ್ಣಿನ ಪಾತ್ರೆಗಳನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ನಾವು ಇದನ್ನು ಈ ನೋಡ್ಕೋಬೇಕು ಅಂದರೆ, ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಕೆಲವೊಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಟಬ್ಬಲ್ಲಿ ನೀರು ತುಂಬಿಟ್ಟಿದ್ದೀನಿ. ಅದನ್ನು ನಾನು ಈ ಮಣ್ಣಿನ ಪಾತ್ರೆನ ಇದರಲ್ಲಿ ಡಿಪ್ ಮಾಡಿ ಇಡ್ತೀನಿ. ಎರಡರಿಂದ ಮೂರು ಗಂಟೆಗಳ ಕಾಲ ಹಾಗೆ ಇಡೋಣ. ಜಾಸ್ತಿ ಇಟ್ಟರು ಏನು ಪರವಾಗಿಲ್ಲ. ಈ ರೀತಿ ಮಾಡಿ ನಾವು ಪಾತ್ರೆಯನ್ನು ಮತ್ತೆ ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಸೊ ಬಾಲ್ಕನಿಲಿ ನಾನು ಕೆಲವೊಂದು ಗಿಡಗಳನ್ನು ಹಾಕಿದ್ದೀನಿ. ವೀಳ್ಯದೆಲೆ, aloe vera, lemon grass. Tea coffee ಮಾಡಿದರೆ ಇದನ್ನು ಹಾಕಿಬಿಟ್ಟು ಮಾಡಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆ ಅಮೃತ ಎಲೆ ಮತ್ತು ದೊಡ್ಡಪತ್ರೆ ಎಲೆ, ಮಕ್ಕಳಿಗೆ ಏನಾದ್ರು ಶೀತ ಕೆಮ್ಮು ಬಂದರೆ ಈ ದೊಡ್ಡಪತ್ರೆನ ಯೂಸ್ ಮಾಡ್ಬೋದು. ತುಳಸಿ ಗಿಡ ಇದೆ. ಹಾಗೆ ನೋಡಿ ಅಮೃತ ಎಲೆ, ಅಮೃತ ಅಂತಲೇ ಇದರ ಹೆಸರುವಾಸಿಯಾಗಿದೆ. ಈ ಎಲೆ ಅಮೃತ್ಗೆ ಸಮಾನ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಂಥರ ರಾಮಬಾಣ ಅಂತ ಹೇಳ್ಬೋದು. ಶುಗರ್ ಇದ್ದವ್ರಿಗಂತೂ ಇದು ರಾಮಬಾಣ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಫ್ರೆಶ್ ದಿನಕ್ಕೆ ಎರಡು ಎಲೆ ತಿನ್ನುತ್ತಾ ಬನ್ನಿ, ಶುಗರ್ ಕಂಟ್ರೋಲಿಗೆ ಬರುತ್ತೆ. ಹಾಗೆ ನಾರ್ಮಲ್ ಇದ್ದವ್ರು ನಾವು ಕೂಡ ಯೂಸ್ ಮಾಡ್ಬೋದು, ಮಕ್ಳಿಗೆ ಕೂಡ ಕೊಡ್ಬೋದು, ತುಂಬಾ ಒಳ್ಳೆಯದು. ಸೊ ಈಗ ನೋಡಿ, ನಾನು ಎರಡರಿಂದ ಮೂರು ತಾಸುಗಳ ನಂತರ ನಾನು ನಿಮಗೆ ಆ ಟಬ್ಬಲ್ಲಿ ಏನೋ ಮಣ್ಣಿನ ಪಾತ್ರೆಯನ್ನು ಡಿಪ್ ಮಾಡಿಟ್ಟಿದ್ನಲ್ವ, ಅದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ತೊಳೆದ್ಬಿಟ್ಟು ತೆಗಿತಾ ಇದ್ದೀನಿ. ನೋಡಿ, ಎಲ್ಲೂ ಕೂಡ ಕಲರ್ ಚೇಂಜ್ ಆಗಿಲ್ಲ, ನೀರು ಕೂಡ ಅಂದರೆ ಆ ಮಣ್ಣಿನ ಕಲರು ಚೇಂಜ್ ಆಗಿಲ್ಲ. ನೀರು ಎಷ್ಟು ಕ್ಲೀನ್ ಇದೆಯೋ ಅಷ್ಟೇ ಕ್ಲೀನ್ ಇದೆ. ಅಂದರೆ ತುಂಬ ಒಳ್ಳೆಯ ಪಾತ್ರೆ ಇದು, ತುಂಬ ನಮ್ಮ ಅಡುಗೆಗೆ ಅನುಕೂಲಕರವಾದ ಒಂದು ಪಾತ್ರೆ ಅಂತ ಹೇಳ್ಬೋದು.
ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಈ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ. ಸೊ ನೋಡಿ, ಈ ರೀತಿಯಾಗಿ ತೊಳೆದ್ಬಿಟ್ಟು ನಾನು ಈಗ ಈ ಎಲ್ಲ ಪಾತ್ರೆ ಅಂದರೆ ಈ ಮೂರು ಪಾತ್ರೆನ ಇಟ್ಕೊಳ್ತೀನಿ. ನಂತರ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲು ಈ ರೀತಿಯಾಗಿ ಮೂರಿಂದ ನಾಲ್ಕು ತಾಸು ಅಥವಾ ಜಾಸ್ತಿ ಕೂಡ ನೀವು ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಈ ನೀರಿಂದ ತೆಗೆದ್ಬಿಟ್ಟು ನಾ ಇದನ್ನು ಬಿಸಿಲಲ್ಲಿ ಒಂದು ಎರಡರಿಂದ ಮೂರು ತಾಸು ಅಥವಾ ನೀವು ಒಂದು ಫುಲ್ ಡೇ ಕೂಡ ಇಡಿ, ನೋ ಪ್ರಾಬ್ಲಮ್. ಹಾಗಾಗಿ ಇಲ್ಲಿ ಬಿಸಿಲು ಇತ್ತೀಚೆಗೆ ಮಳೆ ಅಂದರೆ ಮೋಡ ಆದಾಗಂತೂ ನಾನು ಇದನ್ನು ಹಾಗೆ ಒಂದು ದಿನ ಫುಲ್ ಇಟ್ಟಿದ್ದೆ, ಸ್ವಲ್ಪ ಬಿಸಿಲು ಬರೋದು ಹೋಗೋದು ಆಗ್ತಾಯಿತ್ತು. ನಂತರ ನೆಕ್ಸ್ಟ್ ಡೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕರ ಕರೆಕ್ಟಾಗಿ ಡ್ರೈ ಕೂಡ ಆಗಿದೆ. ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದು ಟಿಪ್ಸ್ ನಾನೇನು ಹೇಳಿದೆ, ಇದನ್ನು ಮೊದಲು ನೀರಲ್ಲಿ ಡಿಪ್ ಮಾಡಬೇಕು, ನಂತರ ಏನು ಮಾಡಬೇಕು, ಬಿಸಿಲಲ್ಲಿ ಒಣಗಿಸ್ಬೇಕು. ಮತ್ತು ಮೂರನೇ ಟಿಪ್ಸ್ ಕೂಡ ನಿಮಗೆ ಹೇಳ್ತಾ ಇದ್ದೀನಿ ಮಣ್ಣಿನ ಪಾತ್ರೆ ಯೂಸ್ ಮಾಡೋಕ್ಕಿಂತ ಮುಂಚೆ. ಸೊ ಈಗ ನಾನು ಮೊದಲು ಒರೆಸ್ಕೊಳ್ತೀನಿ, ಯಾಕಂದರೆ ಫುಲ್ ಡೇ ನಾನು ಹೊರಗೆ ಇಟ್ಟಿದ್ದೆ, ಸ್ವಲ್ಪ ಡಸ್ಟ್ ಇತ್ತು. ಒರೆಸ್ಕೊಂಡು ಈಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆ ಲೈಟಾಗಿ ತೊಗೋಬೇಕು, ಜಾಸ್ತಿ ಏನು ಬೇಡ. ಜಸ್ಟ್ ನಾನು ಟಿಶ್ಯೂ ಪೇಪರಲ್ಲಿ ಅಥವಾ ಒಂದು ಬಟ್ಟೆ ಸಹಾಯದಿಂದ ಒಂದು ಸ್ವಲ್ಪ ಎಣ್ಣೆನ ಆ ಪಾತ್ರೆ ಒಳಗಡೆ ಈ ರೀತಿಯಾಗಿ ಸ್ಪ್ರೆಡ್ ಮಾಡಬೇಕಾಗತ್ತೆ ಎಲ್ಲ ಪಾತ್ರೆಯಲ್ಲಿ. ನೋಡಿ, ಈಗ ಈ ಈ ಒಂದು ಪಾತ್ರೆಯಲ್ಲಿ ನಾನು ಸ್ಪ್ರೆಡ್ ಮಾಡಿದೆ ಒಂದು ಟಿಶ್ಯೂ ಪೇಪರಿಂದ. ಅದೇ ರೀತಿಯಾಗಿ ಅದು ಇನ್ನೊಂದು ಪಾತ್ರೆಯಲ್ಲಿ ಕೂಡ ಸ್ವಲ್ಪ ಲೈಟಾಗಿ ಎಣ್ಣೆನ ನಾನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತೀನಿ. ನಂತರ ನಿಮಗೆ ಹೇಳಿದ್ನಲ್ವ, ಇಲ್ಲಿ ಎಣ್ಣೆನ ಹಚ್ಕೋಬೇಕು. ನಂತರ ಈಗ ನಾನು ಮತ್ತೆ ಇದನ್ನು ಇನ್ನೊಂದು ಟಿಪ್ಸನ್ನು ಕೂಡ ಹೇಳ್ತೀನಿ. ಈ ಟಿಪ್ಸನ್ನು ಫಾಲೋ ಮಾಡಿ ಮಣ್ಣಿನ ಪಾತ್ರೆ ತಂದಾಗ ಈ ರೀತಿಯಾಗಿ ಮಾಡಿ ನಂತರನೇ ನೀವು ಅಡುಗೆಗೆ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡ್ಬಿಟ್ಟು ಆ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಂಡು ನಾನು ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ನಾನು ಗ್ಯಾಸ್ ಫ್ಲೇಮನ್ನು ಹೈ ಫ್ಲೇಮಲ್ಲೇ ಇಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ನೀರು ಕುದಿಯೋ ತನಕ ಹಾಗೆ ಬಿಡಬೇಕು. ಹಾಗೆ ಇದೊಂದು ಪಾತ್ರೆ ಇತ್ತಲ್ವ, ಅದರಲ್ಲೂ ಅಷ್ಟೇ ನಾನು ನೀರನ್ನು ತುಂಬಿಟ್ಟು ನಾನು ಇದನ್ನು ಅಷ್ಟೇ ಗ್ಯಾಸ್ ಮೇಲೆ ಇಡ್ತೀನಿ. ಇದು ಕೂಡ ಈ ನೀರು ಕೂಡ ಕುದಿಬೇಕು ಈ ಪಾತ್ರೆಯಲ್ಲಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಮಣ್ಣಿನ ಪಾತ್ರೆ ನೆಕ್ಸ್ಟ್ ನಾವು ಅಡುಗೆಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ನೀರು ಚೆನ್ನಾಗಿ ಕುದಿಬೇಕು. ಎರಡು ನಿಮಿಷ ಚೆನ್ನಾಗಿ ಕುದ್ದ ನಂತರ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಈಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಒಂದು ನಿಮಿಷ ಅಥವಾ ಎರಡು ನಿಮಿಷ ಹಾಗೆ ಬಿಡಿ. ನಂತರ ಆ ಬಿಸಿ ನೀರನ್ನು ಚೆಲ್ಲಿಬಿಡಿ. ಚೆಲ್ಲಿದ ನಂತರ ನೋಡಿ ಈ ರೀತಿಯಾಗಿ ನೋಡಿ ಹೇಗೆ ಹೊಗೆ ಬರ್ತಾ ಇದೆ ಅಂದರೆ ಕರೆಕ್ಟಾಗಿ ಈಗ ಕ್ಲೀನಾಗಿದೆ, ಅಡುಗೆ ಮಾಡಲಿಕ್ಕೆ ಅನುಕೂಲವಾಗಿದೆ ಈ ಪಾತ್ರೆ ಅಂತ ಅರ್ಥ. ಹಾಗಾಗಿ ಮಿಸ್ ಮಾಡದೆ ನೀವು ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ಈ ಮಣ್ಣಿನ ಪಾತ್ರೆಯಲ್ಲಿ ನಾವು ಅಡುಗೆ ಮಾಡೋಣ, ಏನಂತೀರಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ thank you for watching. Bye.